ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಪದೇ ಪದೇ ಹಾವಿನ ಕನಸು ಬೀಳ್ತಾ ಇದ್ದರೆ, ದಿನಾಲು ಕಣ್ಣು ಮುಚ್ಚಿದ ತಕ್ಷಣ ನಿಮಗೆ ಹಾವಿನ ಒಂದು ಕನಸು ಬೀಳುವಂಥದ್ದು, ಅದರಿಂದ ಭಯ ಉಂಟಾಗುವಂಥದ್ದು, ಈ ಥರದ್ದು ಯಾಕೆ ಬೀಳುತ್ತೆ ಮತ್ತು ಅದಕ್ಕೆ ಏನು ಪರಿಹಾರ, ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೀವಿ, ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋನ ನೋಡೋದು ಮಾತ್ರ ಅಲ್ಲ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಮಾತ್ರ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಹೋಗುವಾಗ ಸೈಡಲ್ಲಿ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಅದನ್ನು ಕ್ಲಿಕ್ ಮಾಡಿದರೆ ನಾನೆಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸಮಸ್ಯೆಯನ್ನು ಬರೆದುಕೊಳ್ಳಿಸಿ, ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ. ಖಂಡಿತವಾಗ್ಲೂ ನಾನು ಚಿಕ್ಕ ಪುಟ್ಟ ನಿಮಗೆ ಆಗುವಂಥ ಪರಿಹಾರವನ್ನೇ, ಅದಕ್ಕೆ ಸಮಸ್ಯೆಗೆ ತಕ್ಕ ಪರಿಹಾರವನ್ನೇ ಸೂಚಿಸ್ತೇನೆ. ಖಂಡಿತ ಮಾಡಿದರೆ ಒಳ್ಳೆಯದಾಗುತ್ತೆ. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮವರಿಗೆ ಒಳ್ಳೆಯ ಕಾರ್ಯಕ್ಕೆ, ಶುಭ ಕಾರ್ಯಕ್ಕೆ ಏನು ವಿಶ್ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ಮಾಡಬಹುದು. ಅದನ್ನು ಕೂಡ ಬರೆದು ಕಳಿಸಿದ್ರೆ ನಾನು ಖಂಡಿತವಾಗ್ಲೂ ಮಾಡ್ತೇನೆ ನಿಮ್ಮ ಪರವಾಗಿ. ಹಾಗೆಯೇ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ತಿಳ್ಕೋಬೇಕು ಅನ್ನೋ ಹಂಬಲ ಇದ್ದರೆ, ಗೊತ್ತಿಲ್ಲ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಏನಾದರೂ ಗೊತ್ತಾಗಬೇಕು ಯಾವುದು ರಾಶಿ ನಕ್ಷತ್ರ ಅಂತ ಹೇಳಿದರೆ ಅದನ್ನು ಕೂಡ ನಾನು ಅದನ್ನು ನೀವು ಪ್ರಶ್ನೆ ಕೇಳಿದರೆ ಖಂಡಿತವಾಗ್ಲೂ ಅದಕ್ಕೆ ಉತ್ತರಿಸ್ತೇನೆ. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಕೇಳಿದರೆ ಉತ್ತರಿಸ್ತೇನೆ. ನೋಡಿದ ತಕ್ಷಣ ರಿಪ್ಲೈ ಮಾಡ್ತೇನೆ. ಸ್ವಲ್ಪ ಲೇಟ್ ಆದರೆ ಚಿಂತೆ ಬೇಡ. ನೋಡಿದ ತಕ್ಷಣ ಸಮಯದ ಏನೇನೋ ಕೆಲಸಗಳು ಇರುತ್ತವಲ್ವ ನನಗೆ, ಆಗ ಕೆಲವೊಂದು ಸಲ ನೋಡುವಾಗ ಲೇಟಾಗಿರುತ್ತೆ. ಹಾಗೆಯೇ ನೋಡಿದ ತಕ್ಷಣ ಮಾತ್ರ ರಿಪ್ಲೈ ಮಾಡೋದು ಖಂಡಿತ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತಿದ್ದು ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಪದೇ ಪದೇ ಹಾವಿನ ಕನಸು ಬೀಳುವಂಥದ್ದು ಅಂದರೆ ನಾಗದೇವರಿಗೆ ಹೆಡೆ ಬಿಚ್ಚಿ ಅಂದರೆ ಕನಸಿನಲ್ಲಿ ಕಾಣುವಂಥದ್ದು, ಅಥವಾ ನಮ್ಮನ್ನು ಹಟ್ಟಾಡಿಸ್ಕೊಂಡು ಬರುವ ಹಾಗೆ ಆ ಥರ ಒಂಥರ ಭಯ ಹುಟ್ಟಿಸುವಂಥ ಕನಸುಗಳು ಬೀಳುವಂಥದ್ದು ಪದೇ ಪದೇ, ಒಂದು ಯಾವತ್ತಾದರೂ ಒಂದು ಸಲ ಆದರೆ ಪರವಾಗಿಲ್ಲ, ದಿನಾಲು ಬೀಳ್ತಾ ಇದೆ ಅಂದರೆ ಇದಕ್ಕೆ ಮೂಲ ಕಾರಣ ಇರ್ಬೋದು. ಒಂದು, ನೀವು ಏನೋ ಹರಕೆ ಹೊತ್ತಿರ್ತೀರಿ, ಅದನ್ನು ಮರ್ತಿರ್ತೀರಿ, ಅದು ಒಂದು ಕಾರಣ ಆಗಿರಬಹುದು. ಇನ್ನೊಂದು ಕಾಳ ಸರ್ಪದೋಷ ನಮ್ಮ ರಾಶಿಗೆ ಇದ್ದಾಗ ಅದು ಒಂದು, ಮತ್ತೊಂದು ನಾಗದೋಷ ಇದ್ದಾಗ ಅದು ಒಂದು. ಈ ಥರ ಎಲ್ಲ ಕಾರಣ ಇದ್ದಾಗ ಆ ಥರ ಪದೇ ಪದೇ ಬೀಳುವಂಥದ್ದು, ಎಚ್ಚರಗೊಳ್ಳುವಂಥದ್ದು, ಆ ಥರ ಕನಸು ಬಿದ್ದಾಗ ಭಯ ಹುಟ್ಟಿಸುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ ನಾಗ ದೇವರಿಗೆ ಸಂಬಂಧಪಟ್ಟ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹತ್ತಿರದಲ್ಲಿ ಅಲ್ಲೇ ಆ ಒಂದು ದೇವಸ್ಥಾನಕ್ಕೆ ಹತ್ತಿರದಲ್ಲೇ ಏನು ಬೆಳ್ಳಿಯ ಒಂದು ನಾಗದೇವರಾಗಿರಲಿ ಅಥವಾ ಬೇರೆ ಬೇರೆ ಆದಂಥ ಹರಕೆ ರೂಪದಲ್ಲಿ ಕೊಡುವಂಥ ವಸ್ತುಗಳನ್ನು ಮಾರ್ತಾ ಇರ್ತಾರಲ್ವ, ಅಲ್ಲಿ ಹೋಗಿ ನಿಮಗೆ ಅನುಗುಣ ನಿಮ್ಮ ಒಂದು ಬಜೆಟ್ಗೆ ತಕ್ಕ ಹಾಗೆ ಅಲ್ಲಿ ಸಿಗುತ್ತೆ. ಅದನ್ನು ನೀವು ತಗೊಂಡು ಏನಾದರೂ ಒಂದು ನಾಗದೇವರ ಒಂದು ಪ್ರತಿಮೆ ಆಗಿರಬಹುದು ಅಥವಾ ಏನೋ ಒಂದು ಅವರಿಗೆ ಸಂಬಂಧಪಟ್ಟ ಒಂದು ಕನಸುಗಳು ಮುಂದೆ ಬೀಳದಾಗೆ ತಡೆಯಲು, ಮತ್ತು ಅಲ್ಲಿ ಅದನ್ನು ಪ್ರಾರ್ಥನೆ ಮಾಡಿ ಅದನ್ನು ತಗೊಂಡು ಪ್ರಾರ್ಥನೆ ಮಾಡಿ ಅಲ್ಲಿ ಇಟ್ಟಿರ್ತಾರೆ ಒಂದು ಡಬ್ಬಿ, ಅದಕ್ಕೆ ಅಂತಲೇ ಅಲ್ಲಿ ಹಾಕುವಂಥದ್ದು. ಮತ್ತು ನಾಗದೇವರಿಗೆ ಸಂಬಂಧಪಟ್ಟ ಯಾವುದಾದ್ರೂ ಪೂಜೆ ಮಾಡುವಂಥದ್ದು, ಪೂಜೆ ಕೊಡುವಂಥದ್ದು, ಹಾಗೆ ಆವಾಗ ಆವಾಗ ನಾಗ ಒಂದು ಸನ್ನಿಧಾನಕ್ಕೆ ಹೋಗುವಂಥದ್ದು ಎಲ್ಲ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಈ ಥರ ಎಲ್ಲ ಕನಸುಗಳು ಎಲ್ಲ ಬೀಳ್ತಾ ಇರುತ್ತೆ ಅಲ್ವ, ಅದರಿಂದ ಆ ಒಂದು ಇದರಿಂದ ನೀವು ಪಾರಾಗಬಹುದು. ಮತ್ತು ಏನಾಗಂದರೆ ಒಂದು ರಕ್ಷಣೆ ಕೂಡ ಸಿಗುತ್ತೆ. ಹಾಗೆಯೇ ನೀವು ದಿನಾಲೂ ನಾಗದೇವರಿಗೆ ಈ ಥರ ಎಲ್ಲ ಕನಸು ಬಿದ್ದಾಗ ನಾಗದೇವರಿಗೆ ಸಂಬಂಧಪಟ್ಟ ಯಾವುದೇ ಒಂದು ಮಂತ್ರ, ಸುಲಭವಾದ ಮಂತ್ರವನ್ನು ಕೂಡ ನೀವು ಪಠಣೆ ಮಾಡ್ಬೋದು 11 ಬಾರಿ ದಿನಾಲು, ಈ ಥರ ಕನಸು ಬೀಳದಾಗೆ ತಡೆಗಟ್ಟಲು. ಈ ಥರ ಎಲ್ಲ ಆವಾಗವಾಗ ನಾಗದೇವ ಸನ್ನಿಧಿಗೆ ಅಂದರೆ ದೇವಸ್ಥಾನಕ್ಕೆ ಹೋಗುವಂಥದ್ದು, ಪೂಜೆ ಕೊಡುವಂಥದ್ದೆಲ್ಲ ಮಾಡಿ. ಇಲ್ಲಾಂದರೆ ಅದೇ ಒಂದು ಏನಾಗುತ್ತೆ, ಭಯ ಹುಟ್ಟಿ ಹುಟ್ಟಿ ನಮ್ಮಲ್ಲಿ ಏನಾಗುತ್ತೆ, ಈ ಥರ ಕನಸು ಬಿದ್ದಾಗ ನಮಗೆ ಒಂಥರ ಜೀವನವೇ ಬೇಸತ್ತು ಹೋಗುತ್ತೆ. ಈ ಥರವೆಲ್ಲ ಭಯ ಯಾಕೆ ಬರುತ್ತೆ ಯಾಕೆ ಬರುತ್ತೆ ಅನ್ನುವ ಆ ಒಂದು ನಾವು ತಲೆಗೆ ತಗೊಂಡು ತಗೊಂಡು ಅದೇ ಒಂದು ದೊಡ್ಡ ಮನೋರೋಗದಾಗೆ ಪರಿಣಾಮ ಕೂಡ ಏನು ಅದೇ ಒಂದು ದೊಡ್ಡದಾಗಿ ಪರಿಣಮಿಸುತ್ತೆ. ಅದಕ್ಕೆ ಆದಷ್ಟು ನೀವೇನು ಮಾಡಬೇಕು, ಈ ಥರ ಕನಸು ಬಿದ್ದಾಗ ನಾನು ಹೇಳಿದ ಪರಿಹಾರವನ್ನು ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ದೊಡ್ಡ ದೊಡ್ಡ ಪೂಜೆ ಕೊಡಬೇಕು ಅಂತ ಇಲ್ಲ, ಸಣ್ಣ ಸಣ್ಣ ಆವಾಗವಾಗ ಹೋಗಿ ನಮಗೆ ಏನಾಗುತ್ತೋ ನಮ್ಮ ಕೈಯಿಂದ ಅದನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಮತ್ತು ಅವರಿಗೆ ಸಂಬಂಧಪಟ್ಟ ಯಾವುದಾದ್ರೂ ಮಂತ್ರವನ್ನು ದಿನಾಲೂ 11 ಬಾರಿ ಪಠಣೆ ಮಾಡೋದ್ರಿಂದ ಕೂಡ ಈ ಒಂದು ಇದರಿಂದ ಪಾರಾಗಬಹುದು. ಧನ್ಯವಾದಗಳು.